ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಫ್ರೂಟ್ ಸಲಾಡ್. ಫ್ರೂಟ್ ಸಲಾಡ್ ಮಾಡುವುದು ಹೇಗೆ ನೋಡೋಣ ಬನ್ನಿ. ಫ್ರೂಟ್ ಸಲಾಡ್ ಮಾಡುವುದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇವತ್ತು ನಾನು ಫ್ರೂಟ್ ಸಲಾಡ್ ಮಾಡುವುದಕ್ಕೆ ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೀನಿ, ಒಂದು ಬೌಲ್ ಸಕ್ಕರೆ, ಏಲಕ್ಕಿ ಪುಡಿ, ಸಣ್ಣದಾಗಿ ಹಚ್ಚಿರುವಂಥ 2 ಸಪೋಟ, ಒಂದು ಬೌಲ್ ದ್ರಾಕ್ಷಿ, 3 ಬನಾನ ತಗೊಂಡು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಬೌಲಷ್ಟು ಕರ್ಬೂಜದ ಹಣ್ಣು, ಒಂದು ಬೌಲ್ ದಾಳಿಂಬೆ. ಫ್ರೂಟ್ ಸಲಾಡ್ ಮಾಡೋದಕ್ಕೋಸ್ಕರ ಕಸ್ಟರ್ಡ್ ಪೌಡ್ರ್ ತಗೊಂಡಿದ್ದೀನಿ. ಒಂದು ಆಪಲ್ ತಗೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ನಾನು ತಗೊಂಡಂತಹ ಅರ್ಧ ಲೀಟ್ರ್ ಹಾಲನ್ನ ಕಾಯೋಕ್ಕಿಡೋಣ. ಇದರಲ್ಲೇ ಸ್ವಲ್ಪ ಹಾಲು ನಾವು ಕಸ್ಟರ್ಡ್ ಪೌಡ್ರು ಮಾಡ್ಕೊಳೋದಕ್ಕೆ ಸಪ್ರೇಟ್ ತಗೊಂಡಿದ್ದೀನಿ. ಮಿಕ್ಕಿದಂಥ ಹಾಲು ಕಾಯೋಕ್ಕಿಡೋಣ. ಹಾಲು ಚೆನ್ನಾಗಿ ಕಾಯಲಿ. ಹಾಲು ನೋಡಿ ಕಾಯ್ತಾ ಇದೆ. ಅಷ್ಟೊತ್ತಿಗೆ ನಾವು ಕಸ್ಟರ್ಡ್ ಪೌಡ್ರ ಮಿಕ್ಸ್ ಮಾಡ್ಕೊಳೋಣ. ನಾನು ಕಸ್ಟರ್ಡ್ ಪೌಡ್ರ್ ಮಿಕ್ಸ್ ಮಾಡೋದಕ್ಕೆ ನಾನು ಒಂದು 50 ml ಅಷ್ಟು ಹಾಲು ತಗೊಂಡಿದ್ದೀನಿ. ಆ ಹಾಲಿಗೆ ಒಂದು ಟೂ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡೋಣ. ನಾನು ನ್ಯಾಚುರಲ್ ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ, ವೆನಿಲಾ ಫ್ಲೇವರು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಕಸ್ಟರ್ಡ್ ಪೌಡ್ರ್ ತಗೊಳ್ಳಿ. ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ತಗೊಳ್ಳಿ. ನಾನು ಇವತ್ತು ಇದನ್ನು ತಗೊಂಡಿದ್ದೀನಿ. ಇದನ್ನು ಒಂದು 2ರಿಂದ 3 ಟೀ ಸ್ಪೂನಷ್ಟು ಹಾಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ತಗೊಂಡಂಥ 2 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಈ ಹಾಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾವುದೇ ರೀತಿ ಕಸ್ಟರ್ಡ್ ಪೌಡ್ರು ಗಂಟು ಹಾಕಬಾರ್ದು, ಗಂಟಾದರೆ ಚೆನ್ನಾಗಿರಲ್ಲ. ಈ ಥರ ಗಂಟು ಇಲ್ಲದೇ ಮಿಕ್ಸ್ ಮಾಡೋಣ, ನೀಟಾಗಿ ಮಿಕ್ಸ್ ಮಾಡೋಣ. ಇದೇ ರೀತಿ ನೀಟಾಗಿ ಗಂಟಿಲ್ದಲೇ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋಣ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹಾಲು ಕಾದಿದೆ, ನೋಡೋಣ ಬನ್ನಿ. ಹಾಲು ಚೆನ್ನಾಗಿ ಕಾದಿದೆ ನೋಡಿ, ಕೆನೆ ಸಮೇತ ಇದೆ. ಕೆನೆಯನ್ನು ತೆಗಿಬಾರ್ದು, ಹಾಗೇ ಇರಲಿ, ಚೆನ್ನಾಗಿರುತ್ತೆ. ಕಾದಿರುವಂಥ ಹಾಲಿಗೆ ಸಕ್ಕರೆ ಹಾಕೋಣ. ಈಗ ನಾನು ತಗೊಂಡಂಥ ಸಕ್ಕರೆ ಹಾಕ್ತೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಣ್ಣಲ್ಲೂ ಸ್ವೀಟ್ ಇರುತ್ತೆ, ಹಂಗಾಗಿ ನೀವು ನೋಡಿಬಿಟ್ಟು ಸಕ್ಕರೆ ಹಾಕ್ಕೊಳ್ಳಿ. ನನಗಿವತ್ತು ಒಂದು ಬೌಲಷ್ಟು ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕಿ ಒಂದು 2 ನಿಮಿಷ ಸಕ್ಕರೆ ಕರಗಲಿ. ಆಮೇಲೆ ನಾವು ಕಸ್ಟರ್ಡ್ ಪೌಡ್ರ್ ಮಿಕ್ಸ್ ಮಾಡಿರ್ಬೋದು ಅಂತಹ ಕಸ್ಟರ್ಡ್ ಪೌಡ್ರ್ ಹಾಕೋಣ. ನೋಡಿ, 2 ನಿಮಿಷ ಬಿಟ್ಟರೆ ಸಕ್ಕರೆ ಕರಗುತ್ತೆ ಈಸಿಯಾಗಿ. ಹಂಗಾಗಿ ಕರ್ಗಾಕ್ಬಿಡೋಣ. ಸಕ್ಕರೆ ಪೂರ್ತಿಯಾಗಿ ಕರಗಿದೆ ನೋಡಿ, ಸ್ವಲ್ಪನೂ ಸಕ್ಕರೆ ಇಲ್ಲ. ಈಗ ನಾವು ರೆಡಿ ಮಾಡಿಟ್ಕೊಂಡಂಥ ಹಾಲಿನ ಜೊತೆ ಕಸ್ಟರ್ಡ್ ಪೌಡ್ರ್ ಹಾಕಿ ರೆಡಿ ಮಾಡಿದ್ದಂಥ ಅದನ್ನು ಹಾಕೋಣ. ಈ ಥರ ಹಾಕಿ ಚೆನ್ನಾಗಿ ಎಲ್ಲನ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಎಲ್ಲ ಹಾಕಿ ಕೈ ಬಿಡ್ದಲೇ ಮಿಕ್ಸ್ ಮಾಡ್ಕೊತಾ ಇರಬೇಕು. ಉರಿ ಕಮ್ಮಿ ಉರಿಯಲ್ಲೇ ಮಿಕ್ಸ್ ಮಾಡ್ಕೊತಾ ಇರಬೇಕು. ಸ್ವಲ್ಪ ಗಟ್ಟಿ ಹಾಕಿದ್ರೆ ನಾವು ಕಸ್ಟರ್ಡ್ ಪೌಡ್ರ್ ಹಾಕಿರೋದ್ರಿಂದ ನಾವು ತಗೊಂಡಂಥ ಹಾಲಿನ ಪ್ರಮಾಣ ಕಮ್ಮಿಯಾಗಿ 2 ಗಟ್ಟಿ ಆಗುತ್ತೆ. ಆಗ ನಮಗೆ ಕರೆಕ್ಟಾಗಿ ಹದ ಬಂದಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಕೈ ಬಿಡಬಾರ್ದು, ಕೈ ಬಿಡ್ದಲೇ ತಿರುಗಿಸ್ತಾ ಇರಬೇಕು. ಆಗ ಗಂಟಾಗೋದಿಲ್ಲ.
ಒಂದೆರಡು ನಿಮಿಷ ಚೆನ್ನಾಗಿ ನೋಡಿ, ಈ ರೀತಿ ಗಟ್ಟಿ ಆಗ್ತಾಯಿದೆ ನೋಡಿ. ಬಿಟ್ಟರೆ ಸ್ಪೂನಲ್ಲಿ ಕೆಳಗೆ ಇಳಿಯಲ್ಲ, ಈ ಥರ ಗಟ್ಟಿ ಆಗಬೇಕು. ಸ್ವಲ್ಪ ಗಟ್ಟಿ ಆಗಬೇಕು, ಜಾಸ್ತಿ ಗಟ್ಟಿ ಆಗೋದೇನು ಬೇಡ. ಈಗ ರೆಡಿಯಾಗಿದೆ. ಇದನ್ನೊಂದು 10 ನಿಮಿಷ ತಣ್ಣಗಾಕ್ಬಿಡೋಣ. ಈಗ 10 ನಿಮಿಷ ತಣ್ಣಗಾಕ್ಬಿಟ್ಟಿದ್ದೆ, ತಣ್ಣಗಾಗಿದೆ. ಈಗ ನಾವು ಇದಕ್ಕೆ ಒಂದೊಂದೇ ಹಣ್ಣನ್ನು ಸೇರಿಸ್ತಾ ಹೋಗೋಣ. ನಾವು ತಗೊಂಡಂತಹ ಒಂದೊಂದು ಹಣ್ಣನ್ನು ಸೇರಿಸ್ತಾ ಹೋಗೋಣ. ನಾನು ದ್ರಾಕ್ಷಿ ಹಾಕ್ತಾಯಿದ್ದೀನಿ ನೋಡಿ, ದಾಳಿಂಬೆ ತುಂಬ ಚೆನ್ನಾಗಿರ್ತದೆ. ಈ ಬೇಸಿಗೆ ಟೈಮಲ್ಲಿ ಈ ಥರ ಫ್ರೂಟ್ ಸಲಾಡ್ ಮಾಡಿಕೊಂಡು ತಿನ್ನೋದ್ರಿಂದ ಅಷ್ಟು ಬಾಯಾರಿಕೆನೂ ಆಗೋಲ್ಲ, ಊಟನೂ ಜಾಸ್ತಿ ಬೇಕು ಅನಿಸಲ್ಲ, ತುಂಬ ಚೆನ್ನಾಗಿ. ಆಪಲ್ ಹಾಕಿದ್ದೀನಿ ನೋಡಿ. ಈಗ ನಾನು ಬಾಳೆಹಣ್ಣು ಹಾಕ್ತೀನಿ. ಮಕ್ಕಳಿಗೆ ಹಾಗೆ ಕೊಟ್ಟರೆ ಒಂದೊಂದು ಮಕ್ಕಳು ಹಣ್ಣು ತಿನ್ನಲ್ಲ, ಈ ಥರ ಸಲಾಡ್ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ವಯಸ್ಸಾಗಿರೋರು ಮನೇಲಿದ್ದರೆ ಅವರು ತುಂಬ ಇಷ್ಟಪಟ್ಟು ಈ ಥರ ಸಲಾಡ್ ತಿಂತಾರೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ, ಮಾಡಿಕೊಡಿ ಎಲ್ಲರೂ ಮನೆಯಲ್ಲಿ. ಮಕ್ಕಳಿಗೆ ಹಣ್ಣು ಸಿಗುತ್ತೆ, ಹಂಗಾಗಿ ಹಣ್ಣು ಯಾವುದಾದ್ರೂ ಒಂದು ರೀತಿ ಮಕ್ಳಿಗೆ ಸೇವನೆ ಮಾಡೋಕ್ಕೆ ಕೊಡ್ತಾಯಿದ್ರೆ ಮಕ್ಕಳ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕರ್ಬೂಜದ ಹಣ್ಣು ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವ್ಯಾವ್ದು ಹಣ್ಣಿರುತ್ತೋ ಆ ಹಣ್ಣು ನೀವು ಯೂಸ್ ಮಾಡ್ಕೋಬೋದು. ಪಪ್ಪಾಯ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಿಮ್ಮ ಮನೇಲಿ ಏನು ಹಣ್ಣಿರುತ್ತೋ ಆ ಹಣ್ಣು ಯೂಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಇವತ್ತು ಇಷ್ಟು ಹಣ್ಣಿತ್ತು, ಹಾಗಾಗಿ ನಾನು ಅಷ್ಟು ಹಣ್ಣು ಹಾಕಿ ಸಲಾಡ್ ಮಾಡ್ತಾಯಿದ್ದೀನಿ. ಸಪೋಟ ಹಾಕ್ತಾಯಿದ್ದೀನಿ ನೋಡಿ. ಸ್ಟ್ರಾಬೆರಿ ಇದ್ದರೆ ಸ್ಟ್ರಾಬೆರಿ ಹಾಕ್ಕೊಳ್ಳಿ, ಡ್ರ್ಯಾಗನ್ ಫ್ರೂಟ್ಸ್ ಇದ್ದರೆ ಅದು ಹಾಕ್ಬೋದು. ಯಾವ್ದು ಹಣ್ಣು ಇರುತ್ತೋ ನಿಮ್ಗೆ ಯಾವ್ದು ಹಣ್ಣು ಅನುಕೂಲವಾಗಿ ಸಿಗುತ್ತೋ ಆ ಹಣ್ಣು ಯೂಸ್ ಮಾಡ್ಕೊಂಡು ಸಲಾಡ್ ರೆಡಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೂ. ನಾನು ತಗೊಂಡಂಥ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಸ್ಮೆಲ್ ಇರುತ್ತೆ, ಘಮ ಇರುತ್ತೆ. ಏಲಕ್ಕಿ ಪೌಡ್ರ್ ಚೆನ್ನಾಗಿ ಮಿಕ್ಸ್ ಆಗಲಿ. ಈ ಥರ ಸಲಾಡ್ಗೆ ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ತುಂಬ ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನಿವತ್ತು ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ರೆಡಿಯಾಗಿದೆ. ಈಗ ನಾವು ಇದನ್ನು ತಣ್ಣಗಾಗೋಕ್ಕೆ ಫ್ರಿಜ್ಜಲ್ಲಿ ಇಡೋಣ. ಸೂಪರಾಗಿರುತ್ತೆ ವೀಕ್ಷಕರೇ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾಯಿದ್ರೆ ಇನ್ನೂ ಒಂದು ಸ್ಪೂನು ತಿನ್ನಬೇಕಪ್ಪ ಅನ್ನಿಸ್ತೈತೆ. ಇದಕ್ಕೆ ನಾವು ಜೇನುತುಪ್ಪನೂ ಯೂಸ್ ಮಾಡ್ಬೋದು. ಈಗ ನಾನಿವತ್ತೇನು ಜೇನುತುಪ್ಪ ಯೂಸ್ ಮಾಡ್ತಾಯಿಲ್ಲ, ನೀವು ಜೇನುತುಪ್ಪ ಇದ್ದರೆ ಜೇನುತುಪ್ಪನೂ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಹಾಕಿ ರೆಡಿಯಾಗಿದೆ. ಈಗ ನಾನು ಇದನ್ನು 2 ಅವರು ಫ್ರೀಝರಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ. ಹಂಗಾಗಿ ನಾನು ಫ್ರಿಜ್ಜಲ್ಲಿ ಇಡ್ತೀನಿ 2. ಈಗ ನಾನು ಫ್ರಿಜ್ಜಲ್ಲಿಟ್ಟಂಥ ಫ್ರೂಟ್ ಸಲಾಡ್ ತೆಗೆದಿದ್ದೀನಿ ನೋಡಿ. ಎಷ್ಟು ಕೋಲ್ಡಾಗಿ ತಂಪಾಗಿ ಚೆನ್ನಾಗಿದೆ ಮತ್ತು ಕಲರ್ಫುಲ್ಲಾಗೂ ಇದೆ. ಇಷ್ಟು ಕರೆಕ್ಟು ಇದರಲ್ಲಿ ಬಂದಿದೆ. ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ, ಸೂಪರಾಗಿರುತ್ತೆ. ವಯಸ್ಸಾದವರು, ಮಕ್ಕಳು, ಚಿಕ್ಕವರು, ದೊಡ್ಡವರು ಯಾರು ಬೇಕಾದ್ರೆ ತಿನ್ಬೋದು. ಹಣ್ಣು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಇವತ್ತು ನಾನು ಫ್ರೂಟ್ ಸಲಾಡ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ಬೇಸಿಗೆ ಕಾಲದಲ್ಲಿ ಇದೆಲ್ಲ ತಿಂತಾ ಇರಬೇಕು. ಯಾವಾಗ ಜಾಸ್ತಿ ನೀರೇ ಕುಡಿಯೋದ್ರಿಂದ ನಮ್ಮ ಬಾಡಿಗೆ ಏನು ಅಷ್ಟು ಇದು ಸಿಗಲ್ಲ. ಹಂಗಾಗಿ ಈ ಥರ ಫ್ರೂಟ್ ಸಲಾಡ್ ಮಾಡ್ಕೊಂಡು ಜ್ಯೂಸು, ಫ್ರೂಟ್ ಸಲಾಡು ತಿಂತಾಯಿದ್ರೆ ಬಾಡಿ ತಂಪಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಫ್ರೂಟ್ ಸಲಾಡ್ ಮಾಡೋದನ್ನು ತೋರಿಸ್ತಿದ್ದೇನೆ. ಈಗ ನಾನು ಮಾಡಿರುವಂಥ ಸಲಾಡನ್ನ ಸರ್ವ್ ಮಾಡ್ತೀನಿ. ಈ ಥರ ಬೌಲ್ಗೆ ಸರ್ವ್ ಮಾಡ್ತೀನಿ. ನೀವು ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಸೂಪರಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಒಂದು ಸ್ಪೂನು ತಿನ್ನಬೇಕನ್ನೋದು. ಇದ್ರಾಗ ಏನಿಲ್ಲ, ಎಲ್ಲ ಹಣ್ಣು ಹಾಲು, ಅದರಿಂದನ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ತಿನ್ನಬೇಕಪ್ಪ ಅನಿಸುತ್ತೆ. ಅದು ಹೊರ್ಗಡೆಯಿಂದ ಬಿಸಿಲಾಗಿ ಬಂದವ್ರಿಗಂತೂ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಅಷ್ಟೇ, ಸ್ಕೂಲಿಂದ ಬಂದರೆ ಬಿಸಿಲು ಜಾಸ್ತಿ ಅಲ್ವ, ಹಂಗಾಗಿ ಸ್ಕೂಲಿಂದ ಬಂದ ಮಕ್ಳಿಗೆ ಕೊಟ್ಟರೆ ಮಕ್ಕಳು ಅಷ್ಟೇ ಇಷ್ಟಪಟ್ಟು ಏನೋ ಮಮ್ಮಿ ಹೊಸ ಥರ ರೆಡಿ ಮಾಡಿದ್ದಾರೆ ಅಂತ ಹೇಳಿ ತಿಂತಾರೆ. ಅದಕ್ಕೋಸ್ಕರ ಎಲ್ಲರೂ ಫ್ರೂಟ್ ಸಲಾಡ್ ಮಾಡೋದನ್ನ ಟ್ರೈ ಮಾಡಿ. ನಾನು ಮಾಡಿರುವಂಥ ಫ್ರೂಟ್ ಸಲಾಡ್ ರೆಡಿಯಾಗಿದೆ ನೋಡಿ. ನಾನು ಸರ್ವ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ವೀಕ್ಷಕರೇ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮ್ಮ ವೀಡಿಯೋಸ್ ಎಲ್ಲ ನಿಮಗೆ ಬೇಗ ಸಿಗುತ್ತೆ.